ಶಾಲಿನಿ, ನಾನು ನಿನ್ ವಿಷಯಕ್ಕೆ ಬರಲ್ಲ, ನೀನು ನನ್ನ ವಿಷಯಕ್ಕೆ ಬರಬಾರ್ದು. ನೀನಾಗ್ ನೀನೇ ಬರಲ್ಲ ಅಂತ ಗೊತ್ತು. ನನ್ಗೆ ಯಾಕೋ ಟಕ್ಲೇಶನ್ ಮೇಲೆ ಸ್ವಲ್ಪ ಡೌಟ್ ಬರ್ತಿದೆ. ಏನೇನು ಫೋನ್ ಇಡ್ಬೇಕಾ? It's okay, no problem. ನಾನು ನಿಂಗೆ ಫೋನ್ ಮಾಡಿದ್ದು ಅದಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳೋದಕ್ಕೆ. ಶಾಲಿನಿ, ನಾನು ಹಳೇದ್ನೆಲ್ಲ ಮರ್ತಿದ್ದೀನಿ. ಹಾಗಂತ ನಿನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡು ಮೊದ್ಲಿನ ಥರ ಇರೋಣ ಅಂತ ಕನ್ಸೇನ್ ಕಾಣ್ತಾ ಇಲ್ಲ. ಒಡೆದ ಕನ್ನಡಿ ಯಾವತ್ತಿದ್ರೂ ಚೂರೆ, ಮತ್ತೆ ಅದನ್ನ ಜೋಡ್ಸೋಕ್ಕಾಗಲ್ಲ ಅನ್ನೋ ಸತ್ಯ ನಿನಗೂ ಗೊತ್ತು, ನನಗೂ ಗೊತ್ತು. ನಮ್ ಚಾರುಗೆ ಮೂಗಿನ ಮೇಲೆನೆ ಕೋಪ. ಬಡವನ್ ಕೋಪ ದಾವಡೆಗ್ ಮೂಲ ಅನ್ನೋ ಹಾಗೆ ಅವಳ ಕೋಪ ಅವಳನ್ನೇ ಬಲಿ ತಗೊಳ್ಳೋದ್ರಲ್ಲಿ ಸಂಶಯನೇ ಇಲ್ಲ. ಶಾಲಿನಿ, ಫೋನ್ ಇಡೋ ಮೊದಲು ಇನ್ನೊಂದ್ ಸಾರಿ ಹೇಳ್ತಾ ಇದ್ದೀನಿ, ನನಗೂ ಈಗ ನಡೀತಾ ಇರೋ ವಿಷಯಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ಇಲ್ಲ, ಇಲ್ಲ. ಯಾಕೋ ಯಾರೋ ಮಧ್ಯದಲ್ಲಿ ಪಿನ್ನಿಡೋ ಕೆಲಸ ಮಾಡ್ತಿದ್ದಾರೆ. ಯಾರು ಅಂತ ಕಂಡಿಡಿಯೋದು ಈ ಭವಾನಿಗೆ ಎಷ್ಟೊತ್ತು ಗೊತ್ತಾಗುತ್ತೆ. ಎಲ್ಲದಕ್ಕೂ ಟೈಮ್ ಬರಬೇಕು. ಅಲ್ಲಿವರೆಗೂ ಭವಾನಿ ಗಪ್ಚುಪ್.
ಓ ಭವಾನಿ, ಏನಿದು ಬೆಳ್ ಬೆಳಗ್ಗೆನೆ ಫೋನ್ ಮಾಡಿದಲ್ಲ? ಹಲೋ, ಏನ್ ಭವಾನಿ, ಚಾರು ನೆನಪಲ್ಲಿ ರಾತ್ರಿ ಎಲ್ಲ ನಿದ್ದೆ ಮಾಡ್ದೆ ಕಣ್ಣು ಎಣ್ಣೆ ಬಿಟ್ಕೊಂಡು ಕಾಯ್ತಾ ಇದ್ದು ನನಗ್ ಫೋನ್ ಮಾಡಿದ್ಯಾ?
ಸುಮ್ಮನೆ ನನ್ ಪಿತ್ತವನ್ನ ನೆತ್ತಿಗೇರ್ಸ್ಬೇಡ, ನಿಜ ಬಗ್ಳಿದ್ರೆ ಸರಿ.
ಏನಿದು ಮಾತಿನ ರೀತಿ ಚೇಂಜ್ ಆಗಿದೆ? ನನ್ ವಿಷಯ ಗೊತ್ತಾಯ್ತಾ? ಹಲೋ,
ಇವಳಿಗೆ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಾ ಇದ್ಯಾ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನೀನ್ ಶುರು ಮಾಡಿರೋ ಆಟನ ನೀನೇ ಮುಗಿಸ್ಬೇಕು, ಇಲ್ಲ ಅಂದ್ರೆ
ಅದು ನಿಂಗೆ ಈ ವಿಷಯ ಗೊತ್ತಾಯ್ತಾ ಭವಾನಿ? ನನ್ ಕೆಟ್ಟ ಬುದ್ಧಿ ನನ್ನ ಫ್ರೆಂಡ್ಸ್ನ ಬಲಿ ತಗೊಳ್ಳುತ್ತಂತ ಗೊತ್ತಿರ್ಲಿಲ್ಲ.
ಥು, ನೀನೊಬ್ಬ ಮಿತ್ರ ದ್ರೋಹಿ. ಅವತ್ತು ನಿನ್ನನ್ನ ಕಾಪಾಡಿದ್ದೆ, ಇವತ್ತು ನಾನು ನಿನ್ನ ಋಣ ತೀರಿಸ್ತಿದ್ದೀನಿ ಅನ್ಕೋ. ಸಚಿ, ಈ ವಿಷಯನ ನಾನು ಯಾರಿಗೂ ಹೇಳಲ್ಲ. ನಾಳೆ ನೀನೇ ಹೋಗಿ ಸರಿಪಡಿಸ್ಬೇಕು.
ಗೊತ್ತಾಯ್ತು, ನನ್ನಿಂದ ತುಂಬಾನೇ ತಪ್ಪಾಗಿದೆ ಭವಾನಿ, ನಾನೇ ಸರಿ ಮಾಡ್ತೀನಿ, ಪ್ರಾಮಿಸ್ ಭವಾನಿ. ನಾನು ಟಕ್ಲೇಶ, ಸಾರಿ, ಬೇಜಾರು ಮಾಡ್ಕೋಬೇಡ. ನಿನ್ ತಮ್ಮನ ಕರ್ಕೊಂಡು ಊರ್ ಬಿಟ್ಟು ಹೋಗ್ತಾ ಇದೀಯ ಅಂತ ಗೊತ್ತಾಯ್ತು. ಇಷ್ಟಕ್ಕೆಲ್ಲ ನಾನೇ ಕಾರಣ. ನಿನ್ ಜಗಳದಲ್ಲಿ ನಾನ್ ಫಿಟ್ಟಿಂಗ್ ಇಟ್ಟು ಆಟ ನೋಡಿ ಮಜಾ ತಗೊಂತ ಇದ್ದೆ. ನಾನ್ ಪಾಪಿ ಶಾಲಿನಿ, ಪಾಪಿ. ದಯವಿಟ್ಟು ನಿನ್ ಕಾಲ್ ಇಟ್ಕೊತೀನಿ, ಊರ್ ಬಿಟ್ಟು ಹೋಗ್ಬೇಡ. ನನ್ ಮೇಲೆ ಆಣೆ, ಇನ್ಮೇಲೆ ಯಾವತ್ತೂ ಇಂಥ ಕೆಲಸ ಮಾಡಲ್ಲ ಶಾಲಿನಿ, ಯಾವತ್ತೂ ಮಾಡಲ್ಲ. ನನ್ನ ನಂಬು ಶಾಲಿನಿ, ನನ್ನಿಂದಾನೇ ನೀನು ಹೋಗ್ತಾ ಇರೋದು. ಸಾರಿ ಶಾಲಿನಿ, ಸಾರಿ. ಹಲೋ ಶಾಲಿನಿ, ನಮ್ಮ ಮಾತು ಕೇಳು. ಹಲೋ ಹಲೋ ಶಾಲಿನಿ, ನಮ್ಗೆ ಯಾಕೋ ಸಾರಿ ಹೇಳ್ತಾ ಇದ್ಯಾ? ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಅಯ್ಯೋ, ನನ್ ಕೈ ಯಾಕೋ ಹಿಡಿತಾ ಇದ್ಯಾ?
ಇಷ್ಟಕ್ಕೆಲ್ಲ ನಾನೇ ಕಾರಣ ಕಣೋ, ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ.
ನೀನೆಷ್ಟೇ ಕೆಟ್ಟದ್ ಮಾಡಿರ್ಬೋದು ಕಣೋ, ಅದರಿಂದ ನಮ್ಮ ಶಾಲಿನಿ ಒಳ್ಳೇದೇ ಆಗಿದೆ. ಊರ್ ಬಿಟ್ಟು ಹೋಗುವಾಗ ಬೇಜಾರಾಗೋದು ಸಹಜನೇ. ಹಾಗಂತ ಅಪ್ಪ ಹಾಕಿದ ಆಲದ ಮರಕ್ಕೆ ನೇತಾಡ್ಕೊಂಡಿರಕ್ಕಾಗತ್ತಾ? ನಾವ್ ಅಲ್ಲಿಗೆ ಹೋಗಿ ಹೊಸ ಜೀವನ ಶುರು ಮಾಡ್ತೀವಿ. ಬರ್ತೀನಿ, ಈ ಫ್ರೆಂಡನ್ ಮಾತ್ರ ಮರಿಬೇಡ.
ಸಾರಿ,
ಬರ್ತೀನಿ, ಬಾಯ್.
ಬಾಯ್.
ನಿಂತ್ಕೋ. ಹೇಗಿದ್ರು ಊರ್ ಬಿಟ್ಟು ಹೋಗ್ತಾ ಇದೀವಿ, ಒಂದ್ ಚಂಬ್ ಹಾಲು ಕುಡ್ದು ತಣ್ಣಕ್ಕಿರೋ. ದೇವ್ರ ನಿಂಗೆ ಒಳ್ಳೇದ್ ಮಾಡ್ಲಿ. ಸಾರಿ ಕಣೋ, ನಿಜವಾಗ್ಲೂ ನನ್ನಿಂದ ತಪ್ಪಾಯ್ತು. ಅದೇ ನಿಂದ ತಪ್ಪಿತ್ತು ತಾನೇ? ನಂದೇನ್ ತಪ್ಪಿರ್ಲಿಲ್ಲ, ನೀನೇ ಫಸ್ಟ್ ನನ್ನ ತಳ್ಳಿ ನನ್ ಮೇಲೆ ಹಾಕ್ತಾ ಇದ್ಯಾ? ನಿಜವಾಗ್ಲೂ ನಿನ್ ಕಾಲಿಗೆ ಕಲ್ ಬಿಸಾಕಿದ್ ನಾವಲ್ಲ ಕಣೋ. ಹಾಗಾದ್ರೆ ಯಾರು? ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಏನರ್ಥ? ಮೇಲಿದೆ ದೆವ್ವ ಬಿಸಾಕ್ತಾ?
ಹೌದು, ಆ ದೆವ್ವನೇ ಟಕ್ಲೇಶ. ನಿನ್ ಕಾಲಿಗೆ ಬಿದ್ದ ಕಲ್ಲು ಟಕ್ಲೇಶ ಮರದಿಂದ ಎಸ್ತಿರೋದು. ನಂಗೆ ಮೊದ್ಲಿಂದಾನೂ ಟಕ್ಲೇಶನ್ ಮೇಲೆ ಡೌಟ್ ಇತ್ತು. ಅವನಿಗೆ ತಂದಿಟ್ಟು ತಮಾಷೆ ನೋಡೋ ಬುದ್ಧಿ ಜಾಸ್ತಿ. ಅದೊಂಥರ ಕಾಯಿಲೆ. ಮನುಷ್ಯನಿಗೆ ಏನ್ ಇಷ್ಟ ಆಗುತ್ತೋ ಇಲ್ವೋ, ಆದ್ರೆ ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ಕೆಟ್ಟ ಚಾಲಿರೋ ಹುಡುಗರ ಜೊತೆ ಸೇರಿ ಅವನು ಹಾಳಾಗೋದ. Bad luck. ಈ ಸತಿ ಅವನು ಎಂಟರ್ಟೈನ್ಮೆಂಟ್ ತಗೊಂಡಿದ್ದು ಅವನ ಕ್ಲೋಸ್ ಫ್ರೆಂಡ್ಸ್ಗಳ ಹತ್ರ. ಬರ್ತಾ ಬರ್ತಾ ಅವನ ಮನ್ಸಿಗೂ ಬೇಜಾರಾಗೋದಕ್ಕೆ ಶುರು ಆಯಿತು. ಅವನು ನಿನ್ನ ಹತ್ರ ಸಾರಿ ಕೇಳೋದನ್ನ ನಾನು ದೂರದಿಂದಾನೇ ನೋಡಿದೆ. ಅವನ ಎದುರಿಗೆ ಮಾತಾಡಿ ವಿಷಯಕ್ಕೆ ದೊಡ್ಡದು ಮಾಡೋದಂತ ಸುಮ್ಮನಾದೆ. ಸಚಿ, ನೀನು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಯಾವಾಗಲೂ ಹಾಗೇ ಇರಲಿ. ಅವನಿಗ ತುಂಬ ಒಳ್ಳೆಯವನಾಗಿದ್ದಾನೆ. ರಾತ್ರಿನೇ ಕಾಲ್ ಮಾಡಿ ಶಾಲಿನಿಗೆ ವಿಷಯ ತಿಳಿಸ್ದೆ.
ಆ ಟಕ್ಲೇಶಿಂದ ಇಷ್ಟೆಲ್ಲ ಆಯ್ತಾ? ಮಿತ್ತ ದ್ರೋಹಿ.
ಸಚಿ,
ತಪ್ಪೆಲ್ರ ಮಾಡ್ತಾರೆ, ಕ್ಷಮಿಸಿ ಬಾಳ್ಬೇಕು ಅಂತ ಹೇಳ್ಕೊಟ್ಟಿದ್ದು ನಿಮ್ಮಕ್ಕ ಶಾಲಿನಿ. ನಾನೇ ತಿದ್ಕೊಂಡಿದ್ದೀನಿ ಅಂದ್ಮೇಲೆ
ನಿನ್ನೆ ಬಗ್ಗೆ ಚಿಂತೆ ಮಾಡ್ತಾ ನಾಳೆ ಬರೋ ಸುಂದರವಾದ ದಿನಗಳನ್ನ ಹಾಳು ಮಾಡ್ಕೊಳ್ಳೋದು ಬೇಡ. ನಾನು ಚಾರು ಹತ್ರ ಸಾರಿ ಕೇಳೋಣ ಅಂತ ಬಂದಿದ್ದೀನಿ.
ನೀನ್ ಯಾಕೆ ಸಾರಿ ಕೇಳ್ತಾ ಇದೀಯ ಭವಾನಿ? ಸಚಿ ನನ್ ಕಣ್ ತರಿಸ್ದ. ಫ್ರೆಂಡ್ಸ್ನ ಯಾವತ್ತೂ ಪರ್ಸನಲ್ ಕಾರಣಕ್ಕೆ ಯೂಸ್ ಮಾಡ್ಕೋಬಾರ್ದು ಅಂತ ತಿಳಿಸ್ಕೊಟ್ಟ. ಸಚಿ, ಇದು ನಿಂಗೋಸ್ಕರ ತಂದಿದ್ದೀನಿ. ನಿನ್ಗೆ ಕೋಪ ಜಾಸ್ತಿ ಅಲ್ವಾ? ನಾನೇನೋ ನಿನ್ ಫ್ರೆಂಡ್, ಅಡ್ಜಸ್ಟ್ ಮಾಡ್ಕೋತೀನಿ. ತಗೋ, ಈಗ್ಲಿಂದಾನೇ ಅಭ್ಯಾಸ ಮಾಡ್ಕೋ. ನಾಳೆ ದಿವಸ ನಿನ್ ಮದ್ವೆ ಆದ್ಮೇಲೆ ಹೆಂಡತಿ ಹತ್ರ ಇದೇ ತರ ಕೋಪ ಮಾಡ್ಕೊಂಡ್ರೆ ಬಿಟ್ಟು ಓಡೋಗ್ತಾಳಷ್ಟೇ.
ಅವಳು ಓಡಿದ್ರೆ ಏನಂತೆ, ನಿನ್ನನ್ನೇ ಮದುವೆ ಆಗ್ತೀನಿ ಬಿಡು.
ಏ ಹೋಗೋ, ಏ ಹೋಗೋ, ಏ ಹೋಗೋ.
ಹೋಗೆ ಹೋಗೆ ಏ ಹೋಗೆ.
ಫೋನ್ ಫೋನ್ ಫೋನ್. ಓ ಶಾಲಿನಿಕಾ, ಹಲೋ ಶಾಲಿನಿಕಾ, ಬರ್ಬೇಕಾ? ಬಂದೆ. ಅಯ್ಯೋ, ಶಾಲಿನಿಕಾ ಕರೀತಿದ್ದಾಳೆ, 7 ಗಂಟೆ ಟ್ರೈನ್ ಇದೆ ಅಂತ ಹೋಗ್ಬೇಕಂತೆ.
ಹೇ ಚಾರು, ಯಾಕೆ ಅಳ್ತಿದ್ಯಾ? ಕಮಾನ್, ಯಾಕೆ ಅಳ್ತಿದ್ಯಾ ಚಾರು?
ನೀನ್ ಹೀಗೆ ಅಳ್ತಿದ್ರೆ ನಿನ್ನ ಮದ್ವೆ ಆಗುತ್ತೆ ಬಿಡು.
ಏ ಹೋಗೋ.
ನಕ್ಬಿಟ್ಟು ನಕ್ಬಿಟ್ಟು.
ಆಯ್ತು, ಬರ್ತೀನಿ, ಬಾಯ್.